ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಶ್ರೀ ಮಹಾಲಕ್ಷ್ಮಿಯನ್ನು ಮನೆಗೆ ಕರೆದಿದ್ದು ಹಾಗೂ ಅವಳ ಪೂಜೆಯನ್ನು ಮಾಡಿದ್ದು ಮತ್ತು ಚೊಚ್ಚಲು ಗಂಡಸ ಮಗನ ಆರತಿಯ ಒಂದು ಹಾಡು ಕೇಳಿ. ಶಂಖಚಕ್ರಗದಾಹಸ್ತೆ ಶುಭ್ರವರ್ಣೇ ಶುಭಾನನೆ ಮಮ ದೇಹಿ ವರಂ ಲಕ್ಷ್ಮೀ ಸರ್ವಸಿದ್ಧಿಪ್ರದಾಯಿನಿ ಸರ್ವಸಿದ್ಧಿಪ್ರದಾಯಿನಿ. ಶಂಖಚಕ್ರ ಗದೆಯನ್ನು ಧರಿಸಿರುವ ಮಹಾತೇಜಸ್ಸಿನ ಕಾಂತಿಯುಳ್ಳ ಸರ್ವಸಿದ್ಧಿಯನ್ನು ನೀಡಲು ಶಕ್ಯಳಾದ ಶ್ರೀ ಲಕ್ಷ್ಮೀದೇವಿಯೇ, ನನ್ನನ್ನು ಅನುಗ್ರಹಿಸು, ನನ್ನನ್ನು ಅನುಗ್ರಹಿಸು. ನಡೆದು ಬಾರಮ್ಮ ಮನೆಗೆ ಲಕ್ಷ್ಮೀ ದೇವಿ, ನಡೆದು ಬಾರಮ್ಮ ಮನೆಗೆ. ನಡೆದು ಬಾರಮ್ಮ ಜಗದೊಡೆಯನ ಮಡದಿಯೇ, ಅಡಿಗಳಿಗೆರಗಿನ ನಡೆ ಮುಡಿ ಹಾಸುವೆ. ನಡೆದು ಬಾರಮ್ಮ ಮನೆಗೆ ಲಕ್ಷ್ಮೀ ದೇವಿ, ನಡೆದು ಬಾರಮ್ಮ ಮನೆಗೆ. ಗೆಜ್ಜೆನು ಪೂರ ಪೆಂಡೆ ಹೆಜ್ಜೆಯ ನೀಕೂತ ಮೂರ್ಜಗ ಜನನಿಯೇ ಅರ್ಜುನನ ಸಖ ಪ್ರಿಯೇ, ನಡೆದು ಬಾರಮ್ಮ ಮನೆಗೆ ಲಕ್ಷ್ಮೀ ದೇವಿ, ನಡೆದು ಬಾರಮ್ಮ ಮನೆಗೆ. ಹರಿದ್ರ ಕುಂಕುಮವಿಟ್ಟು ಸುರಗಿ ಸಂಪಿಗೆ ಮುಡಿದು ಸರ್ವಾಭರಣವಿಟ್ಟು ಅರಳು ಮಲ್ಲಿಗೆ ಮೇಲೆ ನಡೆದು ಬಾರಮ್ಮ ತಾಯಿ ಮನೆಗೆ, ನಡೆದು ಬಾರಮ್ಮ ಮನೆಗೆ. ಕಂಕಣ ಕರಿಬಳೆ ಕಿಂಕಿಣಿನಾದದಿ ಕುಂಕುಮಾಂಕಿತೆ ದೇವಿ ಬಿಂಕವಿಲ್ಲದೆ ನೀನು ನಡೆದು ಬಾರಮ್ಮ ಮನೆಗೆ ಲಕ್ಷ್ಮೀ ದೇವಿ, ನಡೆದು ಬಾರಮ್ಮ ಮನೆಗೆ.
ಭೃಗುವಾರ ದಿನದಲ್ಲಿ ಖಗಧ್ವಜ ನೊಡಗೂಡಿ ನಗುಮೊಗ ತೋರುತ ಮಗುವಿನ ಮನೆಗೀಗ ನಡೆದು ಬಾರಮ್ಮ ಮನೆಗೆ, ನಡೆದು ಬಾರಮ್ಮ ಮನೆಗೆ ಲಕ್ಷ್ಮೀ ದೇವಿ, ನಡೆದು ಬಾರಮ್ಮ ಮನೆಗೆ. ಸಾಗರ ನಂದಿನಿ ಭೋಗಿ ಸನ್ನಿಭವೇಣಿ ನಾಗೇಶ ಶಯನನ ಭೋಗದ ರಾಣಿ, ನಡೆದು ಬಾರಮ್ಮ ಮನೆಗೆ, ನಡೆದು ಬಾರಮ್ಮ ಮನೆಗೆ ಲಕ್ಷ್ಮೀ ದೇವಿ, ನಡೆದು ಬಾರಮ್ಮ ಮನೆಗೆ, ನಡೆದು ಬಾರಮ್ಮ ಮನೆಗೆ. ಪೂಜೆ ಮಾಡೋಣ ಬನ್ನೀರೇ ಶ್ರೀ ಗೌರಿಯ, ಪೂಜೆ ಮಾಡೋಣ ಬನ್ನೀರೇ. ಪೂಜೆ ಮಾಡೋಣ ಬನ್ನಿ ರಾಜ ರಾಜೇಶ್ವರಿ ಶ್ರೀ ಗೌರಿಗೆ, ಪೂಜೆ ಮಾಡೋಣ ಬನ್ನೀರೇ ಶ್ರೀ ಗೌರಿಯ, ಪೂಜೆ ಮಾಡೋಣ ಬನ್ನೀರೇ. ಹಸ್ತ ಪಾದವ ತೊಳೆದು ವಸ್ತ್ರದಲ್ಲೊರಿಸಿ ಆಚಮನ ಮಾಡಿಸಿ, ಕತ್ತರಿಸಿದಡಕೆ ಬಿಳಿಯಲಿ ಕರ್ಪೂರ ಬಳಿದು ಬಿಳಿಯ ಮುತ್ತಿನ ಸುಣ್ಣವ ಇಟ್ಟು ಪೂಜೆ ಮಾಡೋಣ ಬನ್ನೀರೇ ಶ್ರೀ ಗೌರಿಯ, ಪೂಜೆ ಮಾಡೋಣ ಬನ್ನೀರೇ. ಚಂದ ದರ್ಶಿಣ ಕುಂಕುಮ ಗೆಜ್ಜೆ ವಸ್ತ್ರ ಚಂದುಳ್ಳ ಕರಿಮಣಿಯು, ಚಂದುಳ್ಳ ಕರಿಮಣಿ ಪಚ್ಚೆ ಬಳೆಯ ನಿಟ್ಟು ಮಂದಾರ ಮಲ್ಲಿಗೆಯ ಮಾಲೆಗಳ ಮುಡಿಸುತ್ತ ಪೂಜೆ ಮಾಡೋಣ ಬನ್ನೀರೇ ಶ್ರೀ ಗೌರಿಯ, ಪೂಜೆ ಮಾಡೋಣ ಬನ್ನೀರೇ. ಸಾಲು ದೀಪಗಳ ಹಚ್ಚಿ ಪುಷ್ಪಗಳಿಂದ ಸಾವಿರಾರು ಬರ ಪೂಜಿಸಿ, ಮೇಲು ಪರಿಮಳ ಗಂಧ ಧೂಪ ದೀಪಗಳಿಂದ ಕಾಯಿ ಒಡೆದು ಫಲಪುಷ್ಪಗಳ ಅರ್ಪಿಸಿ ಪೂಜೆ ಮಾಡೋಣ ಬನ್ನೀರೇ ಶ್ರೀ ಗೌರಿಯ, ಪೂಜೆ ಮಾಡೋಣ ಬನ್ನೀರೇ.
ಪೂಜೆ ಮಾಡೋಣ ಬನ್ನಿ ರಾಜ ರಾಜೇಶ್ವರಿ ಶ್ರೀ ಗೌರಿಗೆ. ಪೂಜೆ ಮಾಡೋಣ ಬನ್ನಿರೇ ಶ್ರೀ ಗೌರಿಯ ಪೂಜೆ ಮಾಡೋಣ ಬನ್ನೀರೇ. ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಅಂಗನೆಯರು ತಂದು ಬೆಳಗಿರೆ ಮಂಗಳಾರುತಿ ಬೇಗನೆ. ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಶುದ್ಧ ಸ್ನಾನವ ಮಾಡಿ ಗೌರಿಯ ವಜ್ರಪೀಠದಲ್ಲಿರಿಸಿರೆ. ವಜ್ರದ್ವಾಲೆಯ ಮೂಗುತಿಯ ನಿಟ್ಟ ಮುದ್ದು ಮಹಾಲಕ್ಷ್ಮೀ ದೇವಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಜರದ ಪೀತಾಂಬರವನಿಟ್ಟು ಸರ್ವಭರಣವ ರಚಿಸಿರೆ. ಹರಳಿನ್ವಾಲೆ ಮೂಗುತಿಯ ನಿಟ್ಟ ವರಮಹಾಲಕ್ಷ್ಮೀ ದೇವಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಅಚ್ಚ ಮಲ್ಲಿಗೆ ಲಕ್ಷ ಸಂಪಿಗೆ ಎತ್ತಿರೆ ನಿನ್ನ ಪಾದಕ್ಕೆ. ಉತ್ತಮೋತ್ತಮ ಲೋಲನಾದ ವಿಷ್ಣುವಿನ ಕಲ್ಯಾಣಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಹರಿಯ ವಂಚಿಸಿ ಕರವಿರಾದೊಳು ಭರದಿ ಸ್ಥಿರವಾಗಿರುವಳೆ. ಪರಮ ಭಕ್ತರು ಸ್ಮರಣೆ ಮಾಡಲು ನಿಗರುವಿನಿಂದಲಿ ಬರುವ ದೇವಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಹುಟ್ಟ ಬಡವಿಯ ಕಷ್ಟ ಕಳೆದಳು ಕೊಟ್ಟಳರಿಸಿನ ಸಿರಿಯವ. ಹೆತ್ತ ಕುವರನ ತೋರಿದಂಥ ಶುಕ್ರವಾರದ ಗೌರಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ನಿಗಮ ವೇದ್ಯಳೆ ನಿನ್ನ ಗುಣಗಳ ಬಗೆ ಬಗೆಯಿಂದ ನಾ ಸ್ತುತಿಸುವೆ. ತೆಗೆದು ಭಾಗ್ಯವ ನೀಡಿದಂಥ ಜಗದೊಡೆಯ ಕೃಷ್ಣನ ರಾಣಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ.
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.